ದೇವನಹಳ್ಳಿಯಲ್ಲಿ ಅಂಬೇಡ್ಕರ್ ಭವನದಲ್ಲಿ ಮಕ್ಕಳ ದಿನಾಚರಣೆ. ಮಕ್ಕಳ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಸಚಿವರಾದ ಕೆ ಹೆಚ್ ಮುನಿಯಪ್ಪ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಎಲ್ಲ ಸೌಲಭ್ಯಗಳನ್ನು ನಮ್ಮ ಸರ್ಕಾರ ನೀಡುತ್ತಿರುವುದು ಮತ್ತು ಬದ್ಧವಾಗಿದೆ. ಕಳೆದ ಬಾರಿ SSLC ರಿಸಲ್ಟ್ನಲ್ಲಿ ನಮ್ಮ ಜಿಲ್ಲೆಗೆ 625ಕ್ಕೆ 625 ಅಂಕ ಪಡೆದ ವಿದ್ಯಾರ್ಥಿಗಳು. ಈ ಬಾರಿಯೂ ಸಹ ಕಳೆದ ಬಾರಿಗಿಂತ ಹೆಚ್ಚು ಮಕ್ಕಳು 625ಕ್ಕೆ 625 ಅಂಕ ಪಡೆಯಬೇಕೆಂದು, ನಮ್ಮ ಜಿಲ್ಲೆಗೆ ಕೀರ್ತಿ ತರಬೇಕೆಂದು ತಿಳಿಸಿದರು.
ಗ್ರೇಡ್ ತಗೋಬೇಕಾದ್ರೆ ಸರ್ಕಾರದಿಂದ ಏನಾದರೂ ಸೌಲಭ್ಯ ಬೇಕಾಗ್ತದೆ ನಮಗೆ ಅಂದರೆ, ಈಗ ಅಧ್ಯಾಪಕರು ಕಮ್ಮಿ ಇದ್ದರೆ ನಾವು ಅದನ್ನು ಕೊಡೋದಕ್ಕೆ ತಯಾರಿದ್ದೀವಿ. ಈಗಾಗಲೇ 50,000 ಅಧ್ಯಾಪಕರು ತೆಗೆದುಕೊಳ್ಳೋಕ್ಕೆ ಕರ್ನಾಟಕ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್, ನಮ್ಮ ಮಂತ್ರಿಗಳಾದಂಥ ಮಧು ಬಂಗಾರಪ್ಪನವರು ತೀರ್ಮಾನ
ಮಕ್ಕಳಿಲ್ಲ ನನ್ನ ಮೊಮ್ಮಗಳಿಗೆ ಮದುವೆನೇ ಇಲ್ಲ. ನಾನು ಸಾಯೋದ್ರೊಳಗೆ ಮಕ್ಕಳು ಮರಿ ನೋಡಿ ಸಾಯೋಣ ಅನ್ಕೊಂಡ್ರೆ ಇನ್ನು ಈ ಮನೆ ಏನೂ ಇಲ್ಲ. ಇನ್ಸ್ಟಾಗ್ರಾಮ್ ಅಂದ್ಬಿಟ್ಟು ಮೂರೊತ್ತು ಫೋನ್ ಅವಳೆ ಮಾತಿ ಹಿಂದೆ ಕೂತಿರ್ತಾಳೆ. ನಿಮಗೇನು ಬೇಕು? ನಮ್ಮ ಮನೆ ಸಂಸಾರ. ನೀವು ಫೋನಲ್ಲೇ ಕಂಪ್ಲೇಂಟ್ ಮಾಡ್ಕೊಂಡು ಹೋಗಿ, ನಾನು ನನ್ನ ಪಾಡಿಗೆ ನಾನು ತವ್ರ ಮನೆಗೆ ಹೋಗ್ತೀನಿ. ನಿಮ್ ಸವಾಸನೆ ಬೇಡ ನಂಗೆ.
ಬನ್ನಿ ಸಾಕಮ್ಮ, ಸುಬ್ಬಮ್ಮ, ಕುತ್ಕೊಳ್ಳಿ. ಸಮಾಚಾರ, ಇಷ್ಟು ದೂರ ಬಂದ್ಬಿಟ್ಟಿದ್ದೀರಲ್ಲ?
ಏನಿಲ್ಲ ಶಾಂತಮ್ಮವ್ರೆ, ಸುಮ್ಮನೆ ಬಂದ್ವಿ.
ಕಾಫಿ ಕುಡಿತೀರೋ, ಟೀ ಕುಡಿತೀರೋ?
ಏನು ಬೇಡ, ಎಲ್ಲ ಆಯ್ತು.
एकदन्ताय वक्रतुण्डाय गौरीतनयाय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि। गजेशानाय भालचन्द्राय श्रीगणेशाय धीमहि।
ಗಮನಕ್ಕೆ ತರ್ತಾ, ಪೋಷಕರು ಕೂಡ ಮನೆಯಲ್ಲಿ ಗುಣಮಟ್ಟದ ಸಮಯವನ್ನು ಮಕ್ಕಳಿಗೆ ಸ್ವಲ್ಪ ಕೊಡಬೇಕು.
ಏನು ಉಪಾಧ್ಯಾಯರು ಹೇಳಿಕೊಟ್ಟಿರ್ತಾರೆ ಆ ಹೋಮ್ವರ್ಕು ಅದೆಲ್ಲ ಮಾಡುವಂಥದ್ದಕ್ಕೆ ಸಮಯವನ್ನು ಕೊಟ್ಟು ಆ ಮಕ್ಕಳನ್ನ ಸರಿಯಾದ ರೀತಿಯಲ್ಲಿ ತಿದ್ದಿ ಮತ್ತೆ ಶಾಲೆಗೆ ಕಳಿಸಿದರೆ ಅವರೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಭವಿಷ್ಯದಲ್ಲಿ ಈ ದೇಶದ ಆಸ್ತಿ ಆಗ್ತಾರೆ, ಈ ದೇಶದ ಭವಿಷ್ಯವನ್ನು ನಿರ್ಮಾಣ ಮಾಡೋದ್ರಲ್ಲಿ ಪಾತ್ರರಾಗ್ತಾರೆ, ಈ ದೇಶದ ಸೇವೆಯಲ್ಲಿ ಕೂಡ ಅವರನ್ನು ಅವರು ಗುರುತಿಸ್ಕೊಳ್ತಾರೆ. ಆದ್ದರಿಂದ ಅದಕ್ಕೆ ಗಾಂಧೀಜಿ ಹೇಳಿದರು, ಮಕ್ಕಳು, ಈ ದೇಶದ ಮಕ್ಕಳು ನಾಳೆಯ ಪ್ರಜೆಗಳು, ಈ ರಾಷ್ಟ್ರವನ್ನು ಕಟ್ಟಿ ಬೆಳೆಸೋ ಕರ್ತವ್ಯ ಅವರ ಮೇಲೆ ಇರ್ತದೆ. ಅದಕ್ಕೆ ಅವರನ್ನು ಒಳ್ಳೆಯ ರೀತಿಯಲ್ಲಿ ಬೆಳೆಸಬೇಕು ಅಂತ ಹೇಳಿದ್ದಾರೆ. ಇವತ್ತು ಈ ಸಂದರ್ಭದಲ್ಲಿ ಅವೆಲ್ಲ ಶಾಲೆಗಳಿಂದ ಬಂದಿರೋ ಮಕ್ಕಳು, ಉಪಾಧ್ಯಾಯರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ, ಪೋಷಕರು ಮತ್ತು ವೇದಿಕೆ ಮೇಲೆಯವರು ಕೂಡ ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮುಂದೆ ಬರುವ
ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಲೋಗೋಗಳು ಒಂದು ಸ್ವಲ್ಪ ಇಲ್ಲಿ ಮೇಲೆ ಎತ್ತರಣ.
ವಿದ್ಯಾಭ್ಯಾಸದಲ್ಲಿ ಕೂಡ ನಮ್ಮ ಜಿಲ್ಲೆ ಪ್ರಗತಿಯಲ್ಲಿದೆ. ಒಳ್ಳೆ SSLCಯಲ್ಲಿ ಒಳ್ಳೆ ರಿಸಲ್ಟ್ಸ್ ಬಂದಿದೆ. 600ಕ್ಕೆ 25, 625 ತೆಗೆದಿರೋ ಮಕ್ಕಳು ಇದ್ದಾರೆ.
ಎರಡು ಕೈ ಹಿಡ್ಕೊ.
ಒಳ್ಳೆ ಅಧ್ಯಾಪಕರು ವೃಂದ ಇದ್ದಾರೆ. ನಮ್ಮ ಜೊತೆಯಲ್ಲಿ ಮುಖ್ಯ ಅಧಿಕಾರಿಗಳಿದ್ದಾರೆ. ಹಾಗೆ ಗ್ಯಾರಂಟಿ ಅಧ್ಯಕ್ಷರಾದ ರಾಜಣ್ಣ ಮತ್ತು ಜಗಣ್ಣವರು, ಅಧ್ಯಕ್ಷರು ಮುನಿಕೃಷ್ಣವರು ಅತ್ಯುತ್ತಮ ಮಟ್ಟಕ್ಕೆ ವಿದ್ಯಾಭ್ಯಾಸದಲ್ಲಿ ತೆಗೆದುಕೊಂಡು ಹೋಗಬೇಕು. ಸರ್ಕಾರ ಅದಕ್ಕೆ ಬದ್ಧವಾಗಿದೆ. ಏನು ಸೌಲಭ್ಯಗಳು ಬೇಕಂತ ಕೊಡೋದಕ್ಕೆ ಕೂಡ ನಾವು ತಯಾರಿದ್ದೀವಿ. ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಕೊಟ್ಟರೆ ಆ ಮಕ್ಕಳ ಜೀವನ ಭವಿಷ್ಯವನ್ನು ರೂಪಿಸ್ಕೊಳ್ಳೋಕ್ಕಾಗ್ತದೆ. ಆದ್ದರಿಂದ ಮುಂದಿನ ಪ್ರಜೆಗಳವರು ಅವರೇ ದೇಶವನ್ನು ಕಟ್ಟಿ ಆಳಬೇಕಾಗ್ತದೆ. ಗಾಂಧೀಜಿಯವರು ಇದನ್ನು ಹೇಳಿದ್ದಾರೆ. ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಸುದೀರ್ಘ ಕಾಲ ಜೈಲುವಾಸ ಮಾಡಿ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಿಸಿದರು. ಪಂಡಿತ್ ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್, ಮೌಲಾನಾ ಆಜಾದ್ ಅಂತ ಮಹಾನ್ ಚೇತನ. ಅದರ ಫಲವಾಗಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಮಹಾತ್ಮ ಗಾಂಧೀಜಿಯವರು, ಪಂಡಿತ್ ಜವಾಹರ್ಲಾಲ್ ನೆಹರು, ವಿಶೇಷವಾಗಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಹುಟ್ಟುಹಬ್ಬನ ಮಕ್ಕಳ ದಿನಾಚರಣೆ ಅಂತ ಮಾಡಿದ್ದಾರೆ. ಇದರ ಮುಖಾಂತರ ಮಕ್ಕಳ ಭವಿಷ್ಯವನ್ನು ರೂಪಿಸುವ ಕೆಲಸವನ್ನು ಸರ್ಕಾರ ಕಾರ್ಯೋನ್ಮುಖವಾಗಿ ಕೆಲಸ ಮಾಡೋಣ. ಅದರಿಂದ ದೇಶದ ಭವಿಷ್ಯ ಒಳ್ಳೆಯದಾಗುತ್ತೆ.
ಈ ಬಾರಿ SSLC ವಿದ್ಯಾರ್ಥಿಗಳಿಗೆ ಯಾವ ರೀತಿ ವಿಶೇಷ ತರಗತಿಗಳನ್ನ ನೀವು
ನಾನು ಹೇಳಿದ್ದೇನೆ, ಈಗ ಆ ಮಕ್ಕಳನ್ನು ಏನು ಮೊನ್ನೆ 625ಕ್ಕೆ 625 ತಗೊಂಡಿದ್ದರು, ಆ ರೀತಿ ನೂರಾರು ಮಕ್ಕಳು ಮುಂದೆ ಬರಬೇಕು. ಅದಕ್ಕೆ ಏನೆಲ್ಲ ಕಾರ್ಯಕ್ರಮಗಳು ತಗೊಳ್ಬೇಕು, ಸರ್ಕಾರ ಅದಕ್ಕೆ ನಾವು ತಯಾರಿದ್ದೇವೆ. ನೀವು ಹೆಚ್ಚು ಆ ಗುಣಮಟ್ಟದ ಮಕ್ಕಳನ್ನು ಬೆಳೆಸಬೇಕು ಅಂತ ಹೇಳಿದ್ದೇನೆ.
ಸರ್, ಬಿಹಾರ್ ಎಲೆಕ್ಷನ್ ವಿಚಾರವಾಗಿ ಕಾಂಗ್ರೆಸ್ ಹೀನಾಯ ಹಿನ್ನಡೆ ಅನುಭವಿಸ್ತಾ ಇದೆ ಸರ್, ಇದ್ರ ಬಗ್ಗೆ ನೀವು
ಇನ್ನೂ ನಾನೇನು ರಿಸಲ್ಟ್ ನೋಡಿಲ್ಲ.
ಅಲ್ಲ, NDA ತುಂಬ 150 ಸೀಟು 60 ಮುನ್ನಡೆ ಇದೆ.
ಕಾರ್ಯಕ್ರಮ
160ಕ್ಕಿಂತ ಹೆಚ್ಚು ಸೀಟುಗಳನ್ನ
ಮಹಾಗಠಬಂಧನ್ 60ಕ್ಕಿಂತ ಕಡಿಮೆ ಇದೆ.
ಈಗ ನಾನು ಈ ಕಾರ್ಯಕ್ರಮಗಳಲ್ಲಿ ಇದ್ದೀನಿ, ನೋಡಿ ಆಮೇಲೆ ಮಾತಾಡ್ತೀನಿ.
ಅಲ್ಲ, ಇದೆ ಸರ್, ನಾವೇ ರಿಸಲ್ಟ್ ಹೇಳ್ತಾ ಇದೀವಿ.
ನಾವು ಹೇಳ್ತಾ ಇದ್ದೀವಲ್ಲ ಸರ್.
ನಿಮ್ಮ ರಿಸಲ್ಟ್ ನಾನು ನೋಡಿ ಮಾತಾಡ್ತೀನಿ.
ಪ್ರೆಸೆಂಟ್ ರಿಸಲ್ಟ್ ಇದೆ.